Janaki, Janaki, Janaki.
ಆಹಾ, ಏನ್ರಿ ಇಷ್ಟೊಂದು ಗಡಿಬಿಡಿಯಲ್ಲಿ ಓಡಾಡ್ತಾ ಇದ್ದೀರಲ್ಲ? ಓಹೋ, ತಮ್ಮ ಡಾಕ್ಟರ್ ಆದ್ಮೇಲೆ ನಿಮ್ ಕಾಲೇ ನಿಲ್ತಾ ಇಲ್ಲ. ಏನ್ ಸಮಾಚಾರ ಸಾಹೇಬ್ರೆ?
ಅದೇ ಜಾನಕಿ, ನಿನ್ನ ಮೈದನ ಶ್ರೀಕಾಂತನ ಮದುವೆ ಬಗ್ಗೆನೇ ವಿಚಾರ ಮಾಡ್ಬೇಕಲ್ಲ.
ರೀ, ಬರೀ ಶ್ರೀಕಾಂತ್ ಅಲ್ಲ, ಡಾಕ್ಟರ್ ಡಾಕ್ಟರ್ ಶ್ರೀಕಾಂತ ಅಂತ ಕರೀರಿ.
ಓಹೋ ಹೋ ಹೋ, ಮೈದನ ಮೇಲೆ ಅಷ್ಟೊಂದು ಅಕ್ಕರೆ ನಿನಗೆ?
ರೀ, ಎಲ್ಲಿಲ್ಲದ ಸಂತೋಷ ಆಗ್ತಾ ಇದೆ. ಯಾಕೆ ಹೇಳಿ? ಅತ್ತೂರಿಗೆ ಆದರ್ಶ ರೈತ ನೀವು, ನನ್ನ ಮೈದುನ ದೊಡ್ಡ ಡಾಕ್ಟರು. ಇದಕ್ಕಿನ್ನ ಬೇರೇನ್ ಬೇಕು ನಿಮ್ಮ ಸತಿಗೆ?
ಜಾನಕಿ, ಜಾನಕಿ, ಈ ನಿನ್ನ ಸವಿ ನುಡಿಗಳನ್ನು ಕೇಳಿ ನನಗೆ ಆನಂದ ಬಾಷ್ಪ ಉಕ್ಕಿ ಉಕ್ಕಿ ಬರುತ್ತಿದೆ. ನಿಜವಾಗಿಲೂ ನೀನು ನನ್ನ ಬಾಳಿನ ಬಂಗಾರದ ಕಳಶ ನೀನು.
ಸ್ವಾಮಿ, ಸತಿಯಾದವಳು ಪತಿಯ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು. ಸಂಸಾರದಲ್ಲಿ ಈಜಿ ನೌಕೆ ದಡ ಸೇರಿದ್ರೆ ತಾನೇ ಸಂಸಾರ ಸುಗಮವಾಗಿ ಸಾಗೋದು.
ಜಾನಕಿ, ದಿನಕ್ಕೆ ನೂರಾರು ಆಳುಗಳನ್ನು ದುಡಿಸಿಕೊಳ್ಳುವ ನಾವು ಈಗ ಬೇರೆಯವರ ಹೊಲದಲ್ಲಿ ಕೆಲಸ ಮಾಡಬೇಕಾಯ್ತಲ್ಲ ಅಂತ ನನಗೆ ದುಃಖ ಮತ್ತು ಸಂಕಟ ಉಕ್ಕಿ ಉಕ್ಕಿ ಬರುತ್ತಿದೆ ಜಾನಕಿ.
ಸ್ವಾಮಿ, ಹಿರಿಯರ ಮಾತು ನೀವು ಕೇಳಿಸ್ಕೊಂಡಿಲ್ವೇನ್ರಿ? ನೋಡಿ, ದುಡಿದು ತಿನ್ನೋರಿಗೆ ದುಃಖ ಇಲ್ಲ, ಸೋಂಬೇರಿಗಳಿಗೆ ಸುಖ ಇಲ್ಲ ರೀ, ಸುಖ ಇಲ್ಲ. ದುಡಿಯೋರಿಗೆ ಬೇರೆಯವರ ಭೂಮಿ ಆದ್ರೇನು, ನಮ್ಮ ಭೂಮಿ ಆದ್ರೇನು, ಭೂಮಿ ತಾಯಿ ಒಬ್ಬಳೇ ತಾನೇ.
ಜಾನಕಿ, ಮಾತಿನಲ್ಲಿ ಮೋಡಿ ಮಾಡಿ ಭಾರವಾಗಿದ್ದ ನನ್ನ ಮನಸ್ಸು ಹಗುರು ಮಾಡಿಬಿಟ್ಟೆ ನೋಡು ಜಾನಕಿ. ಜಾನಕಿ, ನಾಳೆ ಧಾರವಾಡಕ್ಕೆ ಕನ್ಯಾ ನೋಡ್ಲಿಕ್ಕೆ ಹೋಗ್ಬೇಕು.
ಹಾ.
ತಮ್ಮ ಶ್ರೀಕಾಂತ ಮನೆಯಲ್ಲಿಲ್ಲ, ಎಲ್ಲಿ?
ಅವರ ಮನೆಯಲ್ಲಿ ಕೂತು ಕೂತು ಬೇಜಾರಾಯ್ತು ಅಂತ ಗೆಳೆಯರ ಮನೆಗೆ ಹೋಗಿದ್ದಾನೆ. ಇದು ನೆನ್ಸ್ಕೊಂಡಾಗೆ ಬಂದೇ ಬಿಟ್ಟ. ಅಲ್ಲಿ ನೋಡಿ ಮೈದುನ.
ಅಣ್ಣ, ಅತ್ತಿಗೆ, ಏನೋ ಗಾನವಾದ ವಿಚಾರದಲ್ಲಿ ಮುಳುಗಿರುವ ಹಾಗಿದೆಯಲ್ಲ, ಯಾಕೆ, ಏನಾಯಿತು?
ಏನಿಲ್ಲ ಬಾ ಸಹೋದರ, ನಿನ್ನ ಮದುವೆ ಬಗ್ಗೆನೇ ವಿಚಾರ ಮಾಡ್ತಿದ್ದೆವು. ನಾಳೆ ನಿನಗೆ ಕನ್ಯಾ ನೋಡ್ಲಿಕ್ಕೆ ಹೋಗ್ಬೇಕು. ನನ್ನ ಗೆಳೆಯನ ತಂಗಿ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಿದ್ದಾಳೆ. ಅವ್ರ ಮನೆಗೆ ಹೋಗಿ ಕನ್ಯಾ ನೋಡ್ಕೊಂಡು ಬಂದ್ರಾಯ್ತು.
ಅಣ್ಣ, ನನಗ್ಯಾಕೆ ಇಷ್ಟು ಬೇಗ ಮದುವೆ? ಕೈ ತುಂಬ ಹಣ ಸಂಪಾದನೆ ಮಾಡಿದ ಮೇಲೆ ದೊಡ್ಡದೊಂದು ದವಾಖಾನೆ ಕಟ್ಟಿ ನಂತರ ಮದುವೆ ಮಾಡಿಕೊಂಡರಾಯಿತು.
ಏನಪ್ಪ ಮೈದುನ, ಈ ರೀತಿ ಮಾತಾಡ್ತಾ ಇದ್ಯಾ? ನೋಡು, ನೀನು ಮುಂಜಾನೆಯಿಂದ ಸಂಜೆವರೆಗೂ ದುಡ್ದು ಮನೆಗೆ ಬಂದಾಗ ನಿನ್ನ ಹೆಂಡತಿ ಕೈಯಿಂದ ಬಿಸಿ ಬಿಸಿ ಕಾಫಿ ಕೊಟ್ರೆ ನಿನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅಷ್ಟೇ ಅಲ್ಲದೆ ನೀನು ವಯಸ್ಸಿಗೆ ಬಂದಿರೋ ಹುಡುಗ, ಮದ್ವೆ ಮಾಡ್ಕೊಳ್ಳೋದು ಒಳ್ಳೇದಪ್ಪ.
ಹೌದು ಶ್ರೀಕಾಂತ, ನಿನ್ನತ್ತಿಗೆ ಹೇಳುವ ಮಾತು ಸತ್ಯವಿದೆ. ಯಾಕಂದ್ರೆ ನಿಂದೊಂದು ಮದುವೆ ಮಾಡಿ ಮುಗಿಸಿಬಿಟ್ರೆ ನಮ್ಮ ಮೇಲಿನ ಭಾರವೆಲ್ಲ ಕಡಿಮೆಯಾಗಿ ಹೋಗ್ತದೆ ತಮ್ಮ.
ನಮಸ್ಕಾರ ಯಜಮಾನರಿಗೆ.
ಬಾ ನಿಂಗಜ್ಜ, ಒಳ್ಳೆ ಸಮಯಕ್ಕೆ ಬಂದಿ ನೋಡು. ನಿಂಗಜ್ಜ, ನೀನಾದ್ರೂ ನಿನ್ನ ಚಿಕ್ಕದಣಿಗೆ ಹೇಳಬಾರ್ದೇನು? ಅವನು ಮದುವೆ ಬೇಡ ಅಂತ ಹಠ ಮಾಡ್ತಿದ್ದಾನೆ.
ನಾನು ಅಲ್ಲ ದಣಿ, ನಾನು ಕಲಿತವರಾದ ಡಾಕ್ಟರ್ ಸಾಹೇಬರಿಗೆ ಬುದ್ಧಿ ಹೇಳುವುದೇ. ಮೇಲಾಗಿ ನಾನು ನಿಮ್ಮ ಮನೆಯ ಕೆಲಸದವನು. ಯಾಕೆ ದಣಿ ಮದುವೆ ಏಕೆ ಬೇಡ?
ನಿನಗೆ ಗೊತ್ತಿದೆಯಲ್ಲ ನಿಂಗಜ್ಜ, ನನ್ನ ಓದಿಗಾಗಿ ನಮ್ಮ ಅಣ್ಣನವರು ಸಾಕಷ್ಟು ಆಸ್ತಿ ಮಾರಿ ಅದನ್ನೆಲ್ಲ ಮರಳಿ ಪಡೆದ ನಂತರ ದೊಡ್ಡದೊಂದು ದವಾಖಾನೆ ಕಟ್ಟಿದ ಮೇಲೆ ಮದುವೆ ಆದರಾಯಿತು.
ಹೌದು ರೀ, ಮೈದುನ ಹೇಳ್ತಾರೋ ಮಾತು ನಿಜವಾಗಿದೆ. ಅಲ್ಲ, ಆದಷ್ಟು ಬೇಗ ರಾಮಾಪುರದಲ್ಲಿ ಒಂದು ಆಸ್ಪತ್ರೆ ಕಟ್ಸೋದು ನನ್ನ ಆಸೆ ಕೂಡ ಆಗಿದೆ.
ಜಾನಕಿ, ಅಷ್ಟೊಂದು ಹಣ ಈಗ ನನ್ನ ಹತ್ರ ಇಲ್ಲ ಕಣೆ.
ಅಯ್ಯೋ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಹಾ, ನನಗೊಂದು ಯೋಚನೆ ಬಂತು ರೀ. ನಮ್ಮ ತವ್ರ ಮನೆಯವರು ನನಗೆ ಉಡುಗೊರೆ ಅಂತ 10 ತೊಲೆ ಬಂಗಾರ ಕೊಟ್ಟಿದ್ದಾರೆ. ಅದನ್ನ ತೋಗಿ ಅಡ ಇಟ್ಟು ಆಸ್ಪತ್ರೆ ಕಟ್ಸಿದ್ರಾಯ್ತು.
ಬೇಡ ಅತ್ತಿಗೆ, ಬೇಡ. ನಿಮ್ಮ ತವರು ಮನೆಯವರು ಉಡುಗೊರೆ ಕೊಟ್ಟಿರೋದನ್ನ ನೀವ್ಯಾಕೆ ಇದನ್ನ ಮಾಡ್ತೀರಾ? ನಾ ಬೇಕಾದ್ರೆ ನಮ್ಮ ಗೆಳೆಯರ ಹತ್ರ ಸಾಲ ಪಡ್ಕೋತೀನಿ.
ಏನಪ್ಪ ಮೈದುನ, ನಿನ್ನ ಭವಿಷ್ಯಕ್ಕಿಂತ ನನಗೆ ಬಂಗಾರ ಹೆಚ್ಚ? ಖಂಡಿತ ಇಲ್ಲಪ್ಪ, ಖಂಡಿತ ಇಲ್ಲ. ಹಿರಿಯರು ಮಾಡಬೇಕಾಗಿರೋ ಕರ್ತವ್ಯನ ನಾನ್ ಮಾಡ್ತಾ ಇದ್ದೀನಪ್ಪ, ನಾನ್ ಮಾಡ್ತಾ ಇದ್ದೀನಿ. ನೋಡು, ಈ ಬಂಗಾರ ತಗೊಂಡೋಗಿ ಅಡ ಇಟ್ಟು ಅದರಿಂದ ಬರುವಂತ ಹಣದಿಂದ ನೀನು ಆಸ್ಪತ್ರೆ ಕಟ್ಟಿಸ್ಬೇಕಪ್ಪ. ಹಾಗೆ ನಾವು ಧಾರವಾಡಕ್ಕೆ ಹೋಗಿ ನಿನಗೆ ಕನ್ಯೆ ನೋಡ್ಕೊಂಡ್ ಬರ್ತೀನಿ. ಎರಡು ಕಾರ್ಯಗಳನ್ನ ಆದಷ್ಟು ಬೇಗ ಒಟ್ಟಿಗೆ ಮುಗಿಸೋಣ. ಎಲ್ಲಿ?
ಅಣ್ಣ, ನೀನಾದರೂ ಅತ್ತಿಗೆಗೆ ಹೇಳಬಾರದೆ?
ತಮ್ಮ, ಅದರ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ಮೊದಲು ಅದನ್ನು ತೆಗೆದುಕೊಂಡು ಹೋಗಿ ಮಾರಿ ಬಂದ ಹಣವನ್ನು ತೆಗೆದುಕೊಂಡು ಬಾ.
ಮಹಾಭಾರತದಲ್ಲಿ ಆ ಕುಂತಿಪುತ್ರ ಕರ್ಣನು ತಾಯಿಯ ಮಾತಿಗೆ ಬೆಲೆ ಕೊಟ್ಟು ತನ್ನ ಕರ್ಣಕುಂಡಲಗಳನ್ನು ದಾನ ಮಾಡಿ ಸೂರ್ಯಚಂದ್ರ ಇರುವವರೆಗೂ ಅವನ ಕೀರ್ತಿಯನ್ನು ಉಳಿಸಿಕೊಂಡನು. ಅತ್ತಿಗೆಮ್ಮ, ನೀ ಕಲಿಯುಗದಲ್ಲಿ ಆ ಕರ್ಣನನ್ನು ಮೀರಿಸಿಬಿಟ್ಟೆ ಅಲ್ಲ ಅತ್ತಿಗೆಮ್ಮ, ಕರ್ಣನನ್ನು ಮೀರಿಸಿಬಿಟ್ಟೆ ಅಲ್ಲ.
ಎದ್ದೇಳಪ್ಪ ಮೈದುನ, ನೀನು ಯಾವಾಗಲೂ ಜಯಶಾಲಿ ಆಗಿರ್ಬೇಕಪ್ಪ, ಜಯಶಾಲಿ ಆಗ್ಬೇಕು.
ತಮ್ಮ, ನೀನು ಅದನ್ನು ತೆಗೆದುಕೊಂಡು ಹೋಗಿ ಬ್ಯಾಂಕಿಗೆ ಹೋಗ್ಬಿಟ್ಟು ಹಣ ತೆಗೆದುಕೊಂಡು ಬಾ. ನಾನು ಜ್ಯೋತಿಷ್ಯರ ಬಳಿಗೆ ಹೋಗಿ ಒಳ್ಳೆ ಮುಹೂರ್ತ ತೆಗೆದುಕೊಂಡು ಬರ್ತೀನಿ.
ಅಣ್ಣ, ನಿಮ್ಮ ಇಚ್ಛೆಯಂತೆಯೇ ಆಗಲಿ.
ಅಲ್ಲ ಜಾನಕಿ, ನಾವು ಎಷ್ಟೊಂದು ಮಾತನಾಡ್ತಿದ್ದೇವೆ, ಈ ನಿಂಗಜ್ಜ ಸುಮ್ಮನೆ ನಿಂತಿದ್ದಾನಲ್ಲ ಯಾಕೆ?
ಹಿರಿಯರು ಮಾತನಾಡುವಾಗ ಕಿರಿಯರು ಮಾತನಾಡುವುದು ಸರಿಯೇ ದಣಿ. ಜಾನಕಿ ಅಮ್ಮನವರು ಮಾಡಿದ ತ್ಯಾಗ ಸಾಮಾನ್ಯವಾದದಲ್ಲ. ನಿಮ್ಮ ಮನೆಯ ಬಂಗಾರದ ಕಳಶ ಇದ್ದ ಹಾಗೆ ನಿಮ್ಮಂಥವರ ಮನೆಯಲ್ಲಿ ದುಡಿಯುವುದು ನನ್ನ ಪುಣ್ಯ ದಣಿ.
ನಿಂಗಜ್ಜ, ನೀನು ಮಾತಿನಲ್ಲಿ ಬಲು ಚತುರ ನೋಡು. ಅದಿರ್ಲಿ, ನಾಳೆ ಧಾರವಾಡಕ್ಕೆ ಕನ್ಯಾ ನೋಡ್ಲಿಕ್ಕೆ ಹೋಗ್ಬೇಕು. ನೀನೀಗ ಮನೆಗೆ ಹೋಗು, ನಾಳೆ ಬೆಳಿಗ್ಗೆ ಬೇಗನೆ ಬಂದುಬಿಡು.
ಆಯ್ತು ದಣಿ.
ಜಾನಕಿ, ನಾನು ಬೇಗನೆ ಜ್ಯೋತಿಷ್ಯರ ಬಳಿಗೆ ಹೋಗಿ ಒಳ್ಳೆ ಮುಹೂರ್ತ ತೆಗೆಸ್ಕೊಂಡು ಬರ್ಲಾ? ನೋಡು, ಬಿಸಿ ಬಿಸಿ ಅಡಿಗೆ ಮಾಡು. ತಮ್ಮ ಬಂದ ನಂತರ ಎಲ್ಲರೂ ಕೂಡ ಊಟ ಮಾಡೋಣ.
ಆಯ್ತು ಮಹಾರಾಯರೇ, ನಿಮ್ಮ ಆಜ್ಞೆನ ಯಾವತ್ತಾದ್ರೂ ಮೀರೋದುಂಟಾ? ಸರಿ ಸರಿ, ಬೇಗ ಹೊರಡಿ.
ಹೋಗು ಅಂದ ಕೂಡಲೇ ಹೊರಟು ಹೋಗ್ಬೇಕಾ? ಏನ್ ಕಣೆ ಇದು?
ಅಂದ್ಹಾಗೆ ಏನ್ ಮಾಡ್ಬೇಕು ಶ್ರೀ? ನೀವ್ ಈ ರೀತಿ ನೋಡ್ತಾ ಇರೋದ್ನ ಯಾರಾದ್ರೂ ನೋಡಿದ್ರೆ ಏನ್ ತಿಳ್ಕೊಳಲ್ಲ.
ನೋಡ್ಲಿ ಬಿಡೆ, ಗಂಡ ಹೆಂಡರ ಪ್ರೀತಿ ಬಹಳ ಸುಂದರವಾಗುತ್ತೆ ಅಂತ ಹೇಳ್ತಾರೆ. ಅವರೆಲ್ಲ ನೋಡ್ಲಿಕ್ಕೆ ಬಂದಿದ್ದಾರೆ.
ಅಂದ್ಹಾಗೆ ನಿಮ್ಗೆ ಏನಾಗ್ಬೇಕು ಅಂತ ಸ್ವಲ್ಪ ಹೇಳಿ.
ಮುತ್ತಿನಂತ ಮಡದಿ ಪಕ್ಕದಲ್ಲಿರುವಾಗ ಮತ್ತೇನು ಬೇಕು ಅಂತ ಕೇಳ್ತೀಯಲ್ಲ ಜಾನಕಿ.
ಹಾ, ನೀವೇನ್ ಹೇಳ್ತಾ ಇದ್ರು ನನ್ಗೆ ಅರ್ಥವಾಗ್ತಾ ಇಲ್ಲ.
ನೀನು ಕಣ್ಣು ಮುಚ್ಕೊಂಡು ನಿಂದ್ರು ನಾನು ಹೇಳ್ತೀನಿ.
ಹಾ, ಏನ್ರಿ ಮಾಡಿದ್ರಿ ನೀವು?
ನೋಡು ಜಾನಕಿ, ಈ ನಿನ್ನ ಮಧುರ ಕಂಠದಿಂದ ಒಂದು ಹಾಡು ಹೇಳಿ ಮನ ತಣಿಸಿ ಕಳಿಸಬಾರ್ದೆ ನಿನ್ನ ಇನಿಯನನ್ನು.
ಆಯ್ತು ಸ್ವಾಮಿ, ನಿಮ್ಮ ಇಷ್ಟದಂತೆ ಆಗ್ಲಿ.
ಓ ಆ ಲಾ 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 ಓ ನಿನ್ನ ಪ್ರೇಮದಿ ಕೈ ಹಿಡಿದಾಗ, ನಿನ್ನ ಕರುಣವದಿ ಯಾದಾಗ ಲುಡೋ ದಿನವೂ ಆನಂದ.
ನಾನು ಬದುಕು ಸ್ವರ್ಗವೇ. ಓ ಸೈಮಾ, ಯಾಕೆ ಕುಳಿತಿದ್ದಿ ಹೇಳ್ ಕಡೆ ಮೇಗಡೆ. ದಿನವೂ ಆನಂದವೇ. ಬದುಕು ಸ್ವರ್ಗವೇ. ಓಹೋ ಆಹಾ. ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿಯು ಸುಂದರ ಹಾದಿಯು. ಆಹಾ. ಅನುರಾಗ ಅನುರಾಗ ಶುಭಯೋಗ. ಗರಿ ಸರಿ ಸರಿದ ಗರಿ ಸರಿ ಸರಿದ ಹಿಡಿದಾಗ ನನ್ನ ಗುಣಮಯಿ ಮರೆಯಾದಾಗ. What a smile ನೋಡು. ಬೇಲೂರ ಶಿಲೆಯಂತೆ ಚಲುವೆ, ಸುರಲೋಕ ಪಾರಿಜಾತ ಹೂವೆ. ಬೇಲೂರ ಶಿಲೆಯಂತೆ ಚಲುವೆ, ಸುರಲೋಕ ಪಾರಿಜಾತ ಹೂವೆ. ಈ ಹಾಡಿಗೆ ಖುಷಿಯಾದೆನೆ, ನಿನ್ನ ಮಾತಿಗೆ ಜೊತೆಯಾದೆನೆ, ಬಳಿ ಬಾರೆ ಶೃಂಗಾರ ಸಿರಿಯೇ. ಲ ಲ ಲ ಲ ಲ ಲ ಲ ಲ.